ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ ಹಾಗೂ ವಿಡಿಯೋಗೊಂದು ಲೈಕ್ ಹಾಗೂ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಗ್ರಹಗತಿಗಳ ಆಧಾರದ ಮೇಲೆ ಮಿಥುನ ರಾಶಿಯವರ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತಿಂಗಳಿನ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇದು ಗೋಚಾರ ಫಲದ ಆಧಾರದ ಮೇಲೆ ಹೇಳ್ತಕ್ಕಂತಹದ್ದು. ನಿಜವಾದ ಭವಿಷ್ಯವನ್ನು ನೀವು ತಿಳಿಲೇಬೇಕು ಅಂತಾದರೆ ನಿಮ್ಮ ಜನ್ಮಜಾತಕವನ್ನು ನುರಿತ ಜ್ಯೋತಿಷರಲ್ಲಿ ತೋರಿಸೋದನ್ನು ಮರಿಬೇಡಿ. ಮಿಥುನ ರಾಶಿಯಿಂದ ಆರನೇ ಮತ್ತು ಏಳನೇ ಸ್ಥಾನದಲ್ಲಿ ರವಿಯು ಸ್ಥಿತನಾಗಿದ್ದಾನೆ. ಎರಡನೇ ಮನೆಯಲ್ಲಿ ಮಂಗಳ ಗ್ರಹನು ಸ್ಥಿತನಿದ್ದಾನೆ, ಅಲ್ಲೇ ಸಂಚಾರ ಮಾಡ್ತಾನೆ. ಆರನೇ ಸ್ಥಾನದಲ್ಲಿ ಬುಧ ಗ್ರಹನು ಇದ್ದಾನೆ. ಹನ್ನೆರಡನೆಯ ಸ್ಥಾನದಲ್ಲಿ ಗುರುವು ಸ್ಥಿತನಿದ್ದಾನೆ. ಏಳನೇ ಮನೆಯಲ್ಲಿ ಶುಕ್ರನು ಸ್ಥಿತನಿದ್ದಾನೆ. ಶನಿಗ್ರಹನು ಎಂಟನೇ ಸ್ಥಾನದಲ್ಲಿದ್ದಾನೆ. ರಾಹು ಹತ್ತನೆಯ ಸ್ಥಾನದಲ್ಲಿದ್ದಾನೆ. ನಾಲ್ಕನೆಯ ಸ್ಥಾನದಲ್ಲಿ ಕೇತುಗ್ರಹನಿ. ಮಿಥುನ ರಾಶಿಯಿಂದ ಈ ರೀತಿಯಲ್ಲಿ ಸ್ಥಿತವಾಗಿರ್ತಕ್ಕಂತಹ ಗ್ರಹಗಳ ಚಲನೆಯಿಂದ ಯಾವ್ಯಾವ ಬದಲಾವಣೆಗಳು ಉಂಟಾಗ್ತವೆ, ಮಿಥುನ ರಾಶಿಯವರಿಗೆ ಯಾವ ಥರದ ಪ್ರಭಾವಗಳು ಕಾಣಿಸ್ತವೆ ಅನ್ನೋದನ್ನು ನೋಡೋದಾದರೆ, ಡಿಸೆಂಬರ್ ತಿಂಗಳಿನ ಪ್ರಥಮದಲ್ಲಿ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮವನ್ನು ಉಂಟು ಮಾಡ್ತವೆ. ಆರೋಗ್ಯದ ಬಗ್ಗೆ ನೀವು ಕಾಳಜಿಯನ್ನು ವಹಿಸಲೇಬೇಕಾಗುತ್ತೆ. ವ್ಯವಹಾರದಲ್ಲಿ ಸ್ವಲ್ಪ ಖಿನ್ನತೆಯಿಂದ ಕೂಡಿದಂತಹ ವಾತಾವರಣ ನಿರ್ಮ ನಿರ್ಮಾಣ ಆಗ್ತಕ್ಕಂಥ ಸಂದರ್ಭಗಳು ಕಂಡು ಬರ್ತಾ ಇದ್ದಾವೆ. ಶತ್ರುಗಳ ಕಾಟ ಹೆಚ್ಚಾಗುತ್ತೆ. ವಿದ್ಯಾಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು, ಕೆಲಸವನ್ನು ಹುಡುಕ್ತಕ್ಕಂಥವರಿಗೆ ಅಷ್ಟೊಂದು ಪರಿಣಾಮಕಾರಿಯಾಗಿ ಪ್ರಗತಿಯಲ್ಲಿ ಹೆಚ್ಚಳ ಕಂಡುಬರೋದಿಲ್ಲ. ಅಷ್ಟಮ ಶನಿಯ ಕಾರಣದಿಂದಾಗಿ ಕಾರ್ಯದಲ್ಲಿ ಎಡರು ತೊಡರುಗಳು ಕಂಡು ಬರ್ತಾ ಇದ್ದಾವೆ. ಯಶಸ್ಸು ತುಂಬಾ ಕಡಿಮೆ ಆಗುತ್ತೆ. ಹಾಗಾಗಿ ಶನೈಶ್ಚರ ಮಂತ್ರವನ್ನು ನೀವು ಪಠಿಸೋದಾಗಲಿ, ಶನೈಶ್ಚರ ದೇವಾಲಯಗಳಿಗೆ ಎಣ್ಣೆ ದೀಪವನ್ನು ಕೊಡೋದಾಗಲಿ ಮಾಡಿದರೆ ಸ್ವಲ್ಪ ಮಟ್ಟಿನ ಪ್ರಭಾವ ತಗ್ಗಬಹುದು. ಇದನ್ನು ಪ್ರತಿ ಶನಿವಾರದಂದು ನೀವು ಮಾಡಲೇಬೇಕಾಗುತ್ತೆ. ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕಾಗಿ ನೀವು ಲಕ್ಷ್ಮೀ ನಾರಾಯಣರ ಸೇವೆಯನ್ನು ನಿರಂತರವಾಗಿ ಮಾಡಲೇಬೇಕಾಗುತ್ತೆ. ಲಕ್ಷ್ಮೀ ದೇವಸ್ಥಾನಗಳಿಗೆ ಹೋಗಿ ಲಕ್ಷ್ಮೀ ನಾರಾಯಣರನ್ನು ಸ್ತುತಿಸಿ ಅವರಿಗೆ ಆರಾಧನೆಯನ್ನು ಪೂಜೆಯನ್ನು ಕೊಟ್ಟು ಬರ್ತಕ್ಕಂಥದ್ದು ತುಂಬ ಶ್ರೇಯಸ್ಕರ. ಮಾಸಾಂತ್ಯದಲ್ಲಿ ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ, ಧನಲಾಭ ಆಗುತ್ತೆ. ಬಂಧು ಬಾಂಧವರಿಂದ, ಸ್ನೇಹಿತರಿಂದ, ಗೆಳೆಯರಿಂದ, ಪ್ರತಿಯೊಬ್ಬರಿಂದಲೂ ಸಹ ನಿಮಗೆ ಸಹಕಾರ ಸಿಗ್ತಾ ಹೋಗುತ್ತೆ. ಈ ರೀತಿಯಲ್ಲಿ ಮಾಸದ ಪ್ರಾರಂಭದಲ್ಲಿ ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳು ಕಂಡು ಬಂದರೂ ಸಹ ಮಾಸಾಂತ್ಯದಲ್ಲಿ ಅತಿ ಉತ್ತಮವಾದಂಥ ಫಲಗಳನ್ನು ಮಿಥುನ ರಾಶಿಯವರು ಅನುಭವಿಸ್ತೀರಾ. ಮಂಗಳನಿಂದಾಗಿ ವಿವಾಹದಲ್ಲಿ ನಿಮಗೆ ಸ್ವಲ್ಪ ವಿಳಂಬ ಆಗುವಂತಹ ಸಂದರ್ಭಗಳು ಕಂಡುಬರ್ತವೆ. ಹೊಸ ಕಾರ್ಯಗಳನ್ನು ಮಾಡಬೇಕು, ಹೊಸ ಜಾಬನ್ನು ಹುಡ್ಕೊಳ್ಬೇಕು ಅಂತಾದರೆ ಅದಕ್ಕೂ ಸಹ ಪ್ರಶಸ್ತವಾದಂತಹ ತಿಂಗಳು ಇದಲ್ಲ. ಆದರೆ ಹದಿನೈದನೇ ತಾರೀಕಿನ ಒಳಗಡೆಯಲ್ಲಿ ನೀವು ಹೊಸ ವಾಹನಗಳನ್ನು ಖರೀದಿ ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ನಂತರದಲ್ಲಿ ಖರೀದಿಸುವುದು ಅಷ್ಟು ಶುಭಕರವಾಗಿ ಇರೋದಿಲ್ಲ. ಮಾತುಕತೆಯಲ್ಲಿ ಎಚ್ಚರವಾಗಿರಿ, ವ್ಯವಹಾರದಲ್ಲಿ ಎಚ್ಚರವಾಗಿರಿ. ಲೇವಾದೇವಿ, ಹಣಕಾಸು, ಫಿನಾನ್ಸ್ ಇಂಥವುಗಳ ವ್ಯವಹಾರದಲ್ಲಿ ಮಾತ್ರ ಬಹಳ ಕಣ್ಣಲ್ಲಿ ಕಣ್ಣಿಟ್ಟು ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ನಿಮಗೆ ನಿಮಗೆ ಗೊತ್ತಾಗದ ಹಾಗೆ ಮೋಸ ಆಗ್ತಕ್ಕಂಥ ಸಂದರ್ಭಗಳು ಬರಬಹುದು. ಬಹಳ ಎಚ್ಚರಿಕೆಯಿಂದ ನೀವು ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ಹಿತಶತ್ರುಗಳ ಕಾಟ ಸ್ವಲ್ಪ ಜಾಸ್ತಿ ಆಗುತ್ತೆ, ಶತ್ರುಗಳು ಸಹ ವೃದ್ಧಿ ಆಗ್ತಾರೆ. ಆದ್ದರಿಂದ ಮಿಥುನ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಸಂಯಮದಿಂದ ಈ ತಿಂಗಳನ್ನು ಕಳಿಬೇಕಾದಂತಹ ಅವಶ್ಯಕತೆ ಇದೆ. ಈಗ ಮಾಡ್ತಿರ್ತಕ್ಕಂತಹ ಉದ್ಯೋಗದಲ್ಲಿಯೂ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಿಮ್ಮ ಒಂದು ಚಿಕ್ಕ ಮಾತು ಆಡಳಿತ ಮಂಡಳಿಯ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಬಹುದು. ಜೊತೆಯಲ್ಲಿ ಇರ್ತಕ್ಕಂಥವ್ರು ನಿಮ್ಮ ವಿರುದ್ಧ ಚಾಡಿ ಮಾತುಗಳನ್ನು ಹೇಳ್ಕೊಡ್ಬೋದು. ಅದರಿಂದ ಮನಸ್ಥಿತಿ ಕೆಟ್ಟು ನಿಮ್ಮ ಮೇಲೆ ವಿನಾಕಾರಣ ಆಪಾದನೆ ಬರಬಹುದು. ಇಂತಹ ಸಂದರ್ಭಗಳು ಹೆಚ್ಚು ಇರೋದ್ರಿಂದ ಮಿಥುನ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇವೆಲ್ಲ ವ್ಯತಿರಿಕ್ತ ಪರಿಣಾಮಗಳಿಂದ ನೀವು ಪಾರಾಗಬೇಕು ಅಂತ ಆದರೆ ನಿರಂತರವಾಗಿ ಶಂ ಶನೈಶ್ಚರಾಯ ನಮಃ ಎನ್ನುವಂತಹ ಮಂತ್ರವನ್ನು ನಿರಂತರವಾಗಿ ಜಪಿಸ್ತಾ ಇರಿ. ಇದಕ್ಕೇನು ಕಷ್ಟಪಡಬೇಕಾಗಿಲ್ಲ, ವ್ರತಗಳನ್ನು ಹಿಡಿಬೇಕು ಅಂತೇನೂ ಇಲ್ಲ. ಮನಸ್ಸಿನಲ್ಲಿ ನಿರಂತರವಾಗಿ ಶಂ ಶನೈಶ್ಚರಾಯ ನಮಃ, ಶಂ ಶನೈಶ್ಚರಾಯ ನಮಃ ಎನ್ನುವ ಮಂತ್ರವನ್ನು ಹೇಳ್ತಾ ಇದ್ದರೆ ಸಾಕಷ್ಟು ರಿಲೀಫ್ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.